ಹಾಯ್, Bhoolokakannadachannelಗೆ ಮತ್ತೊಮ್ಮೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬನ್ನಿ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು 16 ಸೋಮವಾರ ಅಂದರೆ 16 ಸೋಮವಾರ ಮಹಾದೇವನ ಪೂಜೆ ವ್ರತ ಕೈಗೊಂಡಿದ್ದೇವೆ. ಪೂಜಾ ಮುಗಿಸಿದ್ದೇವೆ. 16 ಸೋಮವಾರ ವ್ರತ ಮುಗಿಸಿದ್ದೇವೆ. ಇವತ್ತು ನಾವು ಮಾಡಿರುವುದು ಲಾಸ್ಟ್ ಸೋಮವಾರ ಮುತ್ತೈದೆಯರನ್ನು ಇಟ್ಟು ಪೂಜೆ ಮಾಡಿದ್ದೇವೆ. 16 ಸೋಮವಾರ ಮುಗಿದ ನಂತರನೇ ಈ 17ನೇ ಸೋಮವಾರ ಮುಗಿಸಬೇಕೆಂದು ಹೇಳಿದ್ದಾರೆ. ಹಾಗಾಗಿ ನಾವು ಶಿವ ಪಾರ್ವತಿಯರಂತೆ ಇವರಿಗೆ ಮುತ್ತೈದೆಯಂತೆ ಇಟ್ಟು ಇವರಲ್ಲಿ ನಾವು ಶಿವ ಪಾರ್ವತಿಯರನ್ನು ಕಾಣುತ್ತಿದ್ದೇವೆ. ಇವತ್ತು ನಮ್ಮ ಮನೆಯಲ್ಲಿ 16 ಸೋಮವಾರ ಆ ಮಹಾದೇವನ ಪೂಜೆಯ ಕೈಗೊಂಡಿದ್ದೇವೆ. ನಮ್ಮ ಪೂಜೆಯನ್ನು ಮುಗಿದ ನಂತರ ಮುತ್ತೈದೆಯರನ್ನು ಕೂಡ್ರಿಸಿ ಪೂಜೆ ಮಾಡಿದ್ದೇವೆ. ತಾಯಿ ಪಾರ್ವತಿ ದೇವಿಗೂ ಹಾಗೂ ಮಹಾದೇವನಿಗೂ ಇಬ್ಬರಿಗೂ ಬಾಗಿನವನ್ನು ಇಟ್ಟು ಅವರಿಗೂ ಲುಂಗಿ, ಅಂಗಿ, ಟೋಪಿ, ಶಲ್ಯ ಇಟ್ಟು ತಾಯಿ ಪಾರ್ವತಿ ದೇವಿಗೆ ಗುಂಗಟ್ಟು, ಸೀರೆ, ಬಳೆ, ಕಾಜಲ್, ಲಿಪ್ಸ್ಟಿಕ್ ಎಲ್ಲವನ್ನು ಇಟ್ಟು ಬಾಗಿನವನ್ನು ಕೊಟ್ಟು ತಾಯಿಗೆ ತದನಂತರ ನಾವು ಮುತ್ತೈದೆಯರಿಗೆ ಗುಂಗಟ್ಟು ಅವರಿಗೂ ಎಲ್ಲನೂ ಪಾರ್ವತಿ ದೇವಿಗೆ ತಂದಿರುವಂಥದ್ದು ಮುತ್ತೈದೆಯರಿಗೂ ಕೂಡ ತಂದು ಗುಂಗಟ್ಟನ್ನು ಹಚ್ಚಿ ಅವರಿಗೂ ಶಿವ ಪಾರ್ವತಿಯರಂತೆ ಕಾಣಿದ್ದೇವೆ. 16 ಸೋಮವಾರ ಪೂಜೆಯಲ್ಲಿ ಎಲ್ಲ ಮುತ್ತೈದೆಯರಿಗೂ 16 ಮುತ್ತೈದೆಯರಿಗೂ ಕೂಡ ಜೋಡಿ 16 ಜೋಡಿಯರಿಗೆ ಗುಂಗಟ್, ಸೀರೆ ಎಲ್ಲವನ್ನು ತಂದಿದ್ದಾರೆ. ಮಮ್ಮಿ ಪಾದ ಪೂಜೆ, ಪಪ್ಪ ಇಬ್ಬರು ಪಾದವನ್ನು ತೊಳೆದು ಪಾದ ಪೂಜೆ ಮಾಡಿ ಮುತ್ತೈದೆಯರಿಗೆ ಎಲ್ಲವನ್ನು ಕೊಟ್ಟು ಪೂಜೆ ಮುಗಿಸಿದ್ದಾರೆ. ಈಗ ತದನಂತರ ನಾವು ಎಲ್ಲ ಲಿಂಗಗಳನ್ನು ತಂದು ಗಾಯಮುಖದಲ್ಲಿ ವಿಸರ್ಜನೆ ಮಾಡುವುದಾಗಿ ತಂದಿದ್ದೇವೆ. ಈ ಎಲ್ಲ ಲಿಂಗಗಳನ್ನು ಮತ್ತೊಮ್ಮೆ ಎಲ್ಲ ಲಿಂಗಗಳನ್ನು ಕೂಡಿಸಿ ಪೂಜೆ ಮಾಡಿ ಆರತಿಯನ್ನು ಬೆಳಗಿ ತದನಂತರ ಲಿಂಗವನ್ನು ವಿಸರ್ಜನೆ ಮಾಡುತ್ತೇವೆ.
ಮಂಗಲಂ ಮಾ ಮಂಗಲಂ ಮಕಾರ ಮಂಗಲಂ ಮಹಾದೇವತಾನಿರುವ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ ಶ್ರೀ ಮಂಗಲಂ ಶ್ರೀಕಾರ ಮಂಗಲಂ ಶ್ರೀ ಮಂಗಲಂ ಶ್ರೀಕಾರ ಮಂಗಲಂ ಸಿದ್ಧ ಬುದ್ಧ ಸ್ವರೂಪನಾದ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ ವಾ ಮಂಗಲಂ ವಕಾರ ಮಂಗಲಂ ವಾ ಮಂಗಲಂ ವಕಾರ ಮಂಗಲಂ ವಾದ ಭೇದ ದೂರನಾದ ಗುರುವೇ ಮಂಗಲಂ, ಸದ್ಗುರುವೇ ಮಂಗಲಂ. ಯ ಮಂಗಲಂ ಯಕಾರ ಮಂಗಲಂ, ಯ ಮಂಗಲಂ ಯಕಾರ ಮಂಗಲಂ. ಎಲ್ಲ ವಸ್ತು ತಾನಾಗಿರುವ ಗುರುವೇ ಮಂಗಲಂ, ಸದ್ಗುರುವೇ ಮಂಗಲಂ. ಓಂ ಮಂಗಲಂ ಓಂಕಾರ ಮಂಗಲಂ, ಓಂ ಮಂಗಲಂ ಓಂಕಾರ ಮಂಗಲಂ. ಓಂಕಾರ ಸ್ವರೂಪನಾದ ಗುರುವೇ ಮಂಗಲಂ, ಸದ್ಗುರುವೇ ಮಂಗಲಂ.
ಇನ್ನೊಂದು ಇನ್ನೊಂದು. ಲಿಂಗಗಳ ಆರತಿ ಮುಗಿಸಿ ನನ್ನ ಪಪ್ಪ ಹಾಗೂ ನನ್ನ ಮಗರು ಇಬ್ಬರು ಆ ಬಸವಣ್ಣನ ಬಾಯಿಂದ ನೀರು ಬರುವುದನ್ನು ಹಿಡಿದು ಹಾಗೆಯೇ ಆ ಅಮೃತವನ್ನು ಕುಡಿದುಕೊಂಡು ಹಾಗೆಯೇ ಈ ಅಮೃತ ಕುಂಡದಲ್ಲಿ ನೋಡಿ ಹೇಗೆ ನೀರುಗಳು ಎಲ್ಲಿಂದ ಬರುತ್ತೆ ಇಲ್ಲಿ ತನಕ ಯಾರಿಗೂ ಗೊತ್ತಾಗಿಲ್ಲ. ಇದೇ ಗಾಯಮುಖ. ಈ ಗಾಯಮುಖದಲ್ಲಿಯೇ ನಾವು ಲಿಂಗ ವಿಸರ್ಜನೆ ಮಾಡಿದ್ದೇವೆ.
ಕುಂತು ಮಾಡ್ತಾವ. ಹಾ, ಪೂಜೆ ಮಾಡ ಅದ್ರ ತಗೋ, ಈ ಕಡೆ
ಗಾಯಮುಖ ಅಂದರೆ ಆ ಆಕುಳ ಬಾಯಿಂದ ನೀರು ಬರುವುದಕ್ಕೆ ಗಾಯಮುಖ ಎನ್ನುತ್ತಾರೆ. ಹಾಗೆ ಇಲ್ಲಿ ಬಹಳ ವಿಶೇಷತೆ ಇದೆ.
ಎಲ್ಲರೂ ಒಂದೊಂದು ಲಿಂಗವನ್ನು ಎತ್ತಿಕೊಂಡು ಖುಷಿಯಿಂದಲೇ ನಾವು ಲಿಂಗಗಳನ್ನು ನೀರಿಗೆ ಬಿಟ್ಟಿದ್ದೇವೆ.
ಹಾಗಾಗಿ ನಾವು ಈಗೆಲ್ಲ ಪೂಜೆ ಮುಗಿಸಿ ಲಿಂಗ ವಿಸರ್ಜನೆ ಮಾಡುತ್ತಿದ್ದೇವೆ. ಎಲ್ಲರೂ ಲಿಂಗಗಳನ್ನು ನೀರಿಗೆ ಬಿಡುತ್ತಿದ್ದಾರೆ.
ಲಿಂಗಗಳನ್ನು ಬಿಡುತ್ತಿದ್ದಾರೆ. ನನ್ನ ಎಲ್ಲರೂ ನೋಡುತ್ತಿದ್ದೇವೆ.
ನನ್ನ ಮಗ ಕೂಡ ಬಿಡಬೇಕೆಂದು ಹೇಳುತ್ತಿದ್ದ, ಆದರೆ ಅಲ್ಲಿ ಬರುವ ಆಕಳ ಬಾಯಿಂದ ನೀರನ್ನು ಬಿಟ್ಟು ಬರುವುದಕ್ಕೆ ಆಗುತ್ತಿರಲಿಲ್ಲ ಅವನಿಗೆ.
ಲಿಂಗಗಳಲ್ಲಿ ಒಂದು ರೀತಿಯ ಏನೋ ಸುಖ ಸ್ಪರ್ಶಗಳನ್ನು ಕೊಡುತ್ತಿರುವುದು ಮಹಾದೇವನ ಆಶೀರ್ವಾದ ಹೀಗೆ ನಮ್ಮ ಮೇಲೆ ಇರಲಿ ಎಂದು ಬೇಡಿಕೊಂಡು ಆ ಮಹಾದೇವನಿಗೆ ನಮಸ್ಕಾರ ಮಾಡಿ ಲಿಂಗಗಳನ್ನು ವಿಸರ್ಜನೆ ಮಾಡಿದ್ದೇವೆ.
ಈಗ ಅವನು ಬಂದು ಪೂಜೆಯನ್ನು ಮಾಡಿ ಆರತಿಯನ್ನು ಬೆಳಗುತ್ತಿದ್ದಾನೆ.
ಎಲ್ಲ ಲಿಂಗಗಳನ್ನು ನೋಡುವುದಕ್ಕೆ ಚಂದ ಅಲ್ವೇ? ಹಾಗಾಗಿ 16 ಸೋಮವಾರ ಹೇಗೆ ವ್ರತ ಮುಗಿಯಿತೋ ಗೊತ್ತೇ ಆಗಲಿಲ್ಲ. ಇವತ್ತು ಕೊನೆಯ ದಿನ. ನಾವೆಲ್ಲರೂ ಸೇರಿ ನಮ್ಮ ಅತ್ತೆ, ನಮ್ಮ ಅಜ್ಜಿ ಹಾಗೂ ನಮ್ಮ ಅಕ್ಕ ನಾವೆಲ್ಲರೂ ಬಂದು ಲಿಂಗಗಳನ್ನು ವಿಸರ್ಜನೆ ಮಾಡಿದ್ದೇವೆ. ಈಗ ನಾವು ಸ್ವಲ್ಪ ಗಾಯಮುಖ್ನಿಂದ ಭಾಲ್ಕಿ ರೋಡಿಗೆ ಬಂದರೆ ಗುಹೇಶ್ವರ ದೇವಸ್ಥಾನ ಸಿಗುತ್ತದೆ. ಅಲ್ಲಿ ನಾರಾಯಣ ಸ್ವತಃ ಉದ್ಭವವಾಗಿರುವುದು ಹೀಗೆ ಒಂದು ಕಥೆ ಇದೆ ಇದರ ಹಿಂದೆ. ಅದನ್ನು ನಾನು ತದನಂತರ ಹೇಳುತ್ತೇನೆ. ಇಲ್ಲಿ ನಾರಾಯಣ ನೋಡುವುದೇ ಒಂದು ಸುಖ ಸ್ಪರ್ಶ. ಇಲ್ಲಿ ಒಂದು ಗುಂಡ ಇದೆ, ಅದರಲ್ಲಿ ಯಾವಾಗಲೂ ನೀರು ಬರುತ್ತಾನೆ ಇರುತ್ತದೆ. ಅದು ಯಾವತ್ತೂ ಬತ್ತು ಹೋಗುವುದಿಲ್ಲ. ಎಂಥ ಬೇಸಿಗೆಗಾಲ ಬರಲಿ, ಏನೇ ಇರಲಿ, ನೀರು ಬರುತ್ತಾ ಇರುತ್ತದೆ. ಆ ನೀರನ್ನು ಕುಡಿದರೆ ನೀವು ಫಿಲ್ಟರ್ ನೀರಿನಂತೆ ಫೀಲ್ ಮಾಡುತ್ತೀರಾ. ಇಲ್ಲಿ ತುಂಬಾ ಶಾಂತ ರೀತಿ ಇರುತ್ತದೆ, ಗದ್ದಲ ಏನೂ ಇರುವುದಿಲ್ಲ, ತುಂಬಾ ಚೆನ್ನಾಗಿದೆ. ಇಲ್ಲಿ ನಾರಾಯಣ ಹಾಗೆ ಸುತ್ತಮುತ್ತ ಕಾಡು ಇರುವುದರಿಂದ ಇಲ್ಲಿ ಸುಖ ಸ್ಪರ್ಶ ಅನುಭವವಾಗುತ್ತದೆ. ಯಾವಾಗಲೂ ಆ ನಾರಾಯಣ ಧ್ವನಿಯನ್ನು ಉಚ್ಚರಿಸುತ್ತಾ ನಾಮಸ್ಮರಣೆ ಮಾಡುತ್ತಾ ಒಂದು ತಾಸು ಇಲ್ಲ ಅರ್ಧ ತಾಸು ನಿಮಗೆ ಎಷ್ಟಾಗುತ್ತೋ ಅಷ್ಟು ಕೂತುಕೊಂಡು ಧ್ಯಾನ ಮಾಡಿದರೆ ನಿಮಗೆ ತುಂಬಾ ಒಳ್ಳೆಯದು ಆಗುತ್ತದೆ. ಆ ಶ್ರೀ ವೆಂಕಟರಮಣನ ಇಲ್ಲೊಂದು ಅವತಾರವಾಯಿತು.
ನಮ್ಮ ಎಲ್ಲ ಅಜ್ಜಿ, ಅಮ್ಮ, ಮಮ್ಮಿ ಅವರೆಲ್ಲರಿಗೂ ಈ ದೇವಸ್ಥಾನವನ್ನು ತೋರಿಸಿಕೊಂಡು ಹಾಗೆ ಮೇಲಕ್ಕೆ ಹೊರಟಿದ್ದೇವೆ. ಇವಾಗ ಮೇಲೆ ನಾರಾಯಣ ಒಂದು ಮೂರ್ತಿ ಸಿಗುತ್ತದೆ. ನಾವು ಅಲ್ಲೆಲ್ಲರೂ ಕೂಡಿ ಸೇರಿಕೊಂಡು ಫೋಟೋವನ್ನು ತೆಗೆದುಕೊಂಡಿದ್ದೇವೆ. ನೀವು ನೋಡುತ್ತಿರುವಿರಲ್ಲ, ಅವರು ನಮ್ಮ ಪಪ್ಪನ ಅಕ್ಕ. ಅವರಿಗೆ ಸ್ವಲ್ಪ ಕಾಲು ನಡೆಯುವುದಕ್ಕಾಗುತ್ತಿಲ್ಲ. ಅದಕ್ಕೆ ನಮ್ಮ ಮಮ್ಮಿ ಪಪ್ಪ ಇಬ್ಬರು ಅವರನ್ನು ಹಿಡಿದುಕೊಂಡು ಮೇಲೆ ತಕೊಂಡು ಬರುತ್ತಿದ್ದಾರೆ. ನಿಮಗೆ ಸಹಾಯ ಮಾಡಬೇಕೆನಿಸಿದರೆ ಯಾರಾದರೂ ಇರಲಿ, ನೀವು ಸಹಾಯ ಮಾಡಬಹುದು. ನನ್ನ ಕತೆ ನಿಮಗೆ ಸಣ್ಣದಾಗಿ ಹೇಳುತ್ತೇನೆ, ನನಗೆ ಗೊತ್ತಿರುವುದನ್ನು. ಇಲ್ಲಿ ಒಬ್ಬರು ಸಂಸಾರದಲ್ಲಿ ಸೋತು ಬಹಳ ಸಾಲವಾಗಿತ್ತಂತ ಇಲ್ಲಿ ಆ ಕಾಡಿನಲ್ಲಿ ಬಂದು ಆತ್ಮಹತ್ಯೆ ಮಾಡಿಕೊಳ್ಳಲು ಬಂದಿರುವಾಗ ಅವರಿಗೆ ಒಂದು ಧ್ವನಿಯನ್ನು ಕೇಳಿಸುತ್ತಂತೆ. ನಾರಾಯಣ ಧ್ವನಿಯನ್ನು ಕೇಳಿ, ಮಗು ಇಲ್ಲಿ ನಾನಿರುವೆ, ನೀನು ಆತ್ಮಹತ್ಯೆ ಮಾಡಿಕೊಳ್ಳಬೇಡ, ಇಲ್ಲಿ ನನ್ನ ಪ್ರಚಾರವನ್ನು ಮಾಡು, ನೀನು ನಿನ್ನ ಸಾಲವನ್ನು ನಾನು ತೀರಿಸುತ್ತೇನೆ ಎಂದು ಹೇಳಿ ನಾರಾಯಣನು ಅವರ ಧ್ವನಿಯನ್ನು ಕೇಳಿ ಆ ಭಕ್ತನು ಅಲ್ಲಿಂದ ನಮಸ್ಕರಿಸಿ ಮನೆಗೆ ಹೋಗಿರುವಾಗ ಪವಾಡವೇ ನಡೆಯುತ್ತಂತೆ. ಅವರ ಸಾಲವನ್ನು ತೀರಿ ಹೋಗಿ ಇಲ್ಲಿ ಅವರು ದಿನನಿತ್ಯ ಪೂಜೆ ಮಾಡುತ್ತಾ ಎಲ್ಲರಿಗೆ ಇಲ್ಲಿ ದೇವಸ್ಥಾನವಿದೆ ಎಂದು ಹೇಳುತ್ತಿದ್ದರಂತೆ. ಹಾಗಾಗಿ ಎಲ್ಲರೂ ಇಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡು ತಮ್ಮ ಮನದಿಚ್ಛೆಯನ್ನು ಹೇಳಿ ನಾರಾಯಣನ ಆಶೀರ್ವಾದ ಪಡೆದುಕೊಂಡು ಹೋಗುತ್ತಾರೆ. ನಾವು ಇಲ್ಲಿ ಮೇಲೆ ಬಂದಿದ್ದೇವೆ. ಇಲ್ಲಿ ನಾರಾಯಣ ಮತ್ತೊಂದು ಮೂರ್ತಿ ಇದೆ. ಇಲ್ಲಿ ನಾವು ಅವರಿಗೆ ನಮಸ್ಕಾರ ಮಾಡಿ ಮನೆಗೆ ಹೊರಟಿದ್ದೇವೆ. ನನಗೆ ಎಷ್ಟು ಗೊತ್ತಿರುತ್ತದೋ ಅಷ್ಟು ನಿಮಗೆ ಹೇಳಿದ್ದೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ನೋಡುತ್ತಿದ್ದಾರ ಕಮೆಂಟ್ ಮಾಡಿ. ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಫಾಲೋ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.